ವ್ಯಾಪಾರದಲ್ಲಿ ಪ್ರಖ್ಯಾತವಾಗಿದ್ದ ಗೋವರ್ಧನ್ ತನ್ನ ಮನೆಯಲ್ಲಿ ಕೂತ್ಕೊಂಡು ಸೋಫಾ ಮೇಲೆ ಆಫೀಸ್ ಫೈಲ್ಗಳನ್ನ ನೋಡ್ತಾ ಇದ್ದಾಗ ಅವನ ಎರಡನೇ ಹೆಂಡತಿ ಶ್ಯಾಮಲಾ, ಎರಡನೇ ಮಗಳು ವೈಶಾಲಿ ಬಂದ್ರು. ನೀವಿಬ್ಬರು ಒಟ್ಟಿಗೆ ಜೊತೆ ಸೇರಿ ಬಂದಿದ್ದೀರಾ ಅಂದ್ರೆ ಏನೋ ಒಂದು ವಿಷಯನ ಡಿಸೈಡ್ ಮಾಡ್ಕೊಂಡ್ ಬಂದಿದ್ದೀರಾ. ಸರಿ ಸರಿ, ಬಂದ ವಿಷಯ ಏನು ಅಂತ ಹೇಳಿ. ನೀವು ನಿಮ್ಮ ಆಸ್ತಿಯನ್ನೆಲ್ಲ ನನ್ನ ಮಗಳಾದ ವೈಶಾಲಿ ಹೆಸರಲ್ಲೇ ಬರೀರಿ. ಇವಾಗ ಅವಳು ಓದ್ತಾ ಇರುವ ಬಿಸ್ನೆಸ್ ಅಕೌಂಟ್ಸ್ ಎಲ್ಲ ಮುಗ್ದಿದೆ, ವ್ಯಾಪಾರನ ಚೆನ್ನಾಗ್ ನೋಡ್ಕೋತಾಳೆ. ಆಸ್ತಿಯನ್ನೆಲ್ಲ ವೈಶಾಲಿಗೆ ಹಾಕಿದ್ರೆ ರೇವತಿಯ ಪರಿಸ್ಥಿತಿ ಏನು? ಹೀಗೆ ಗೋವರ್ಧನ್ ಕೇಳಿದಾಗ ಶ್ಯಾಮಲನಿಗೆ ಕೋಪ ಬಂತು. ಅವಳು ನನ್ನ ಸವತಿಯ ಮಗಳು, ಅವಳಿಗೆ ಮೂರೊತ್ತು ಊಟ ಹಾಕ್ತಾ ಇದ್ದೀನಲ್ವಾ, ಮತ್ತ್ಯಾಕೆ ಅವಳ ಹೆಸರಲ್ಲಿ ಆಸ್ತಿನೆಲ್ಲ ಬರಿಬೇಕು? ಅವಳು ಯಾವಾಗ್ಲೂ ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ಲಿ. ನೀವು ಎಲ್ಲ ಆಸ್ತಿಯನ್ನು ವೈಶಾಲಿ ಮೇಲೇನೆ ಬರೀರಿ. ಇದಕ್ಕೆ ನಾನು ಒಪ್ಪಲ್ಲ ಶ್ಯಾಮಲಾ. ಸರಿ, ಹಾಗಾದ್ರೆ ನೀವು ಇದಕ್ಕೆ ಮುಂಚೆ ಮಾಡ್ತಾ ಇದ್ದಂಗೆ ಇಬ್ಬರಿಗೂ ಒಂದು ಪೈಪೋಟಿ ಇಡಿ. ಆ ಪೈಪೋಟಿಯಲ್ಲಿ ಯಾರು ಗೆಲ್ತಾರೋ ಅವರ ಹೆಸರಲ್ಲೇ ಆಸ್ತಿನ ಬರೀರಿ. ಇದ್ರಲ್ಲಿ ನನ್ನ ಅಭ್ಯಂತರ ಏನೂ ಇಲ್ಲ. ಎಸ್ ಡ್ಯಾಡಿ, ಆ ಪಂದ್ಯದಲ್ಲಿ ನನ್ನ ಸವತಿ ಅಕ್ಕನೇ ಗೆದ್ರೆ ಆಸ್ತಿಯನ್ನೆಲ್ಲ ಅವಳ ಹೆಸರಲ್ಲೇ ಬರೀರಿ. ಇದ್ರಲ್ಲಿ ನನಗೂ ಯಾವ ಅಭ್ಯಂತರನೂ ಇಲ್ಲ. ಇದ್ರಲ್ಲಿ ಯಾವ ಮೋಸ ಕೂಡ ಇಲ್ಲ ಕಣ್ರಿ, ನಾವು ನಿಜವನ್ನೇ ಹೇಳ್ತಾ ಇದ್ದೀವಿ. ಸರಿ, ಹಾಗಾದ್ರೆ ನೀವು ಹೇಳಿದ ಹಾಗೆ ಪಂದ್ಯವನ್ನು ಇಡ್ತೀನಿ. ಇವಾಗ ರೇವತಿ ಮನೆಯಲ್ಲಿಲ್ಲ, ಸೈಕಲಲ್ಲಿ ಹೂ ಮಾರ್ಲಿಕ್ಕೆ ಅಂತ ಹೋಗಿದ್ದಾಳೆ. ಅವಳು ಬಂದ್ಮೇಲೆ ನಾನು ಅವಳನ್ನ ಕರೆದು ಮಾತಾಡ್ಸ್ತೀನಿ. ಅವಳು ಒಪ್ಪಿದ್ರೆ ಪಂದ್ಯವನ್ನು ಇಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಡ್ಯಾಡಿ, ನಾವು ಕಾರಲ್ಲಿ ಹೋಗೋಣ. ರೇವತಿ ಎಲ್ಲಾದ್ರೂ ಕೂತ್ಕೊಂಡು ಹೂ ಮಾರಾಟ ಮಾಡ್ತಾ ಇದ್ರೆ ನಮ್ಗೆ ಸಿಗ್ತಾಳಲ್ವಾ, ನಾವು ಅವಳನ್ನ ಕರ್ಕೊಂಬರೋಣ. ಹೀಗೆ ವೈಶಾಲಿ ಹೇಳಿದಾಗ ಗೋವರ್ಧನ್ ಆಲೋಚನೆ ಮಾಡಿದ. ಅಮಾಯಕಿಯಾದ ರೇವತಿಗೆ ಮೋಸ ಮಾಡಿ ಹೇಗಾದ್ರೂ ಆಸ್ತಿನೆಲ್ಲ ದೋಚ್ಕೋಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ರೇವತಿ ಜೊತೆ ಮಾತಾಡಿ ಈ ತಾಯಿ ಮಗಳಿಗೆ ಬುದ್ಧಿ ಕಲ್ಸ್ಬೇಕು. ನಾನು ಕಾರಲ್ಲಿ ಹೋಗ್ತೀನಿ, ರೇವತಿ ಸಿಕ್ಕಿದ್ರೆ ವಿಷಯ ಹೇಳ್ತೀನಿ. ಹಾಗೆ ಹೇಳಿ ಗೋವರ್ಧನ್ ವೈಶಾಲಿ ಕಾರಲ್ಲಿ ಹೋದ್ರು. ಹೀಗೆ ಸವತಿ ಮಗಳಾದ ರೇವತಿ ಸೈಕಲಲ್ಲಿ ಹೂಗಳನ್ನು ಮಾರಾಟ ಮಾಡ್ತಾ ಹೋದಾಗ ವೈಶಾಲಿ ಅವಳಿಗೆ ಅಡ್ಡ ಬಂದ್ಲು. ಆಗ ರೇವತಿ ಆ ಕಾರನ್ನು ನೋಡಿ ಏನೂ ಮಾತನಾಡದೆ ಮುಂದಕ್ಕೆ ಹೋಗ್ತಾ ಇದ್ದಾಗ ವೈಶಾಲಿ ಕಾರಿಂದ ಕೆಳಗೆ ಇಳಿದು ಕೋಪದಿಂದ, ಏ ರೇವತಿ, ನಿನ್ನ ನಮ್ ತಾಯಿ ಕರೀತಿದ್ದಾರೆ. ಇವಾಗ ನಾನ್ ಬರಲ್ಲಮ್ಮ, ನನಗೆ ಹೂವಿನ ವ್ಯಾಪಾರ ಮಾಡ್ಬೇಕು, ಕೆಲ್ಸ ಮುಗ್ಸಿ ಸಂಜೆ ಬರ್ತೀನಲ್ಲ ಅವಾಗ ಮಾತಾಡ್ತೀನಿ. ಇವಾಗ ಮಾತ್ರ ನೀನ್ ನನ್ ಜೊತೆ ಬರ್ಲಿಲ್ಲ ಅಂದ್ರೆ ನಿನ್ನ ಹೂವಿನ ಗಿಡಗಳನ್ನು ನಾಶ ಮಾಡಿ ಅದಕ್ಕೆ ಬೇಕಾದ ದುಡ್ಡನ್ನ ನಿನ್ ಮುಖದ ಮೇಲೆ ಎಸಿತೀನಿ. ಇಲ್ ನೋಡಿ ಅಮ್ಮ, ನೀವು ಹಣ ಇರುವವರು, ಹಣನ ಮುಖದ ಮೇಲೆ ಎಸಿತೀರಾ, ಇನ್ನು ಏನ್ ಬೇಕಾದ್ರೂ ಮಾಡ್ತೀರಾ, ಆದ್ರೆ ನಾನಾಗಲ್ಲ. ಆದ್ರೆ ನಾನ್ ತುಂಬಾ ಬಡವಿ ಮೇಡಮ್. ಹೀಗೆ ನಾನು ಕಷ್ಟಪಟ್ಟು ದುಡಿಯೋದ್ರಿಂದ ಒಂದೊಂದ್ ರೂಪಾಯಿ ಬೆಲೆ ಏನು ಅಂತ ನನಗ್ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಣದ ಬೆಲೆ ಗೊತ್ತಿಲ್ದೆ ಇಲ್ಲ ಮೇಡಮ್ ನಾನು. ನೀವಿನ್ನು ಹೊರಡಿ ಮೇಡಮ್, ನಾನ್ ಮಾತ್ರ ಬರೋದಿಲ್ಲ. ನೀನು ಹಣಕ್ಕೆಲ್ಲ ಬಗ್ಗದಿಲ್ಲ ಅಂತ ಗೊತ್ತಲ್ವ ನನ್ನ ಸವತಿ ಅಕ್ಕ, ಅದಕ್ಕೇನೆ ನಿನಗೆ ಯಾರು ಇಷ್ಟ ಅಂತ ಅವ್ರನ್ನೇ ಕರ್ಕೊಂಬಂದಿದೀವಿ. ಇವಾಗ ನೀನು ನಿನ್ನ ಹಳೆ ಸೈಕಲ್ನ ಎತ್ಕೊಂಡು ನಮ್ಮ ಹಿಂದೆನೆ ಬರ್ತೀಯ. ಹೀಗೆ ತಂಗಿ ಹೇಳಿದಾಗ ಕಾರಿನಿಂದ ತಂದೆ ಗೋವರ್ಧನ್ ಇಳಿದ್ರು.
ಅಪ್ಪ? ಹೌದು, ನಿಮ್ಮಪ್ಪನೇ. ಇವಾಗ ನಿಮ್ಮಪ್ಪನಿಗೋಸ್ಕರ ನೀನು ನಮ್ಮ ಹಿಂದೆನೆ ಮನೆಗೆ ಬರ್ತೀಯ. ಅಪ್ಪ, ಏನಾಯ್ತಪ್ಪ, ನೀವ್ಯಾಕೆ ಕಾರಲ್ಲಿ ಬಂದ್ರಿ? ಡ್ಯಾಡಿ ಬರ್ಲಿಲ್ಲ ರೇವತಿ, ನಮ್ ತಾಯಿನೇ ಕಳ್ಸಿದ್ರು. ವೈಶಾಲಿ, ನೀನು ಕಾರಲ್ಲಿ ಮನೆಗೆ ಹೋಗಮ್ಮ, ನಾನು ರೇವತಿ ಜೊತೆ ಮಾತಾಡಿ ಅವಳನ್ನ ಮನೆಗೆ ಕರ್ಕೊಂಬರ್ತೀನಿ, ಅಲ್ಲಿ ಮಾತಾಡೋಣ. ಓಕೆ ಡ್ಯಾಡಿ, ಟೈಮ್ನ ವೇಸ್ಟ್ ಮಾಡದೆ ಮನೆಗೆ ಬೇಗ ಬನ್ನಿ. ನಿಮಗೋಸ್ಕರ ನಾನು ನನ್ನ ಮಮ್ಮಿ ಕಾಯ್ತಾ ಇರ್ತೀವಿ. ಹಲೋ ಸವತಿ ಅಕ್ಕ, ನಮ್ ಫಾದರ್ ಹೇಳಿದ್ರಲ್ವಾ, ಅವ್ರ ಮಾತು ಕೇಳ್ಕೊಂಡು ಆದಷ್ಟು ಬೇಗ ಮನೆಗೆ ಬಂದ್ ತಲುಪು. ಮೇಡಮ್ ಅವರೇ, ತಂದೆ ಮೇಲೆ ಯಾಕೆ ಭಾರ ಆಗ್ತಿದ್ದೀರಾ? ನೀವು ಏನ್ ಹೇಳಕ್ಕೆ ಬಂದ್ರೋ ಅದನ್ನ ಹೇಳಿ, ಅದಕ್ಕೆ ತಾನೇ ನನ್ನ ಹುಡ್ಕೊಂಡು ಇಷ್ಟು ದೂರ ಬಂದಿದ್ದೀರಾ? ಇವಾಗ ನಾನ್ ಕೊಡುವಂತಹ ಏಟು ಸಾಧಾರಣವಾದ ಏಟಲ್ಲ. ಮೊದ್ಲು ತಂದೆ ಇಟ್ಟ ಪಂದ್ಯದಲ್ಲಿ ನಾನೇ ಗೆದ್ದು ನಿನ್ನ ನನ್ ಮನೆ ಕೆಲ್ಸದಾಳಂಗೆ ಮಾಡಿ ನಾನು ಆ ಮನೆಯ ಮಹಾರಾಣಿ ರೀತಿ ಜೀವನ ಮಾಡ್ತಿದ್ದೀನಿ. ನೀನು ಅದೇ ಮನೆಯಲ್ಲಿ ಕೆಲಸ ಮಾಡ್ತಿದ್ದೀಯಾ. ಓಹೋ, ಇವಾಗ ಅದೇ ಪಂದ್ಯವನ್ನು ಮತ್ತೆ ಇಟ್ಟು ಮನೆಯಿಂದ ಹೊರಗೆ ಕಳ್ಸೋಣ ಅಂತ ಪ್ಲಾನ್ ಮಾಡಿದ್ದೀರಾ, ಹೌದು ತಾನೆ ಮೇಡಮ್? ಹೀಗೆ ಮಕ್ಕಳಿಬ್ರು ಮಾತಾಡ್ತಾ ಇದ್ದಾಗ ಮಾತಿನ ಮಧ್ಯೆ ಗೋವರ್ಧನ್ ಮಾತಾಡಿ, ವೈಶಾಲಿ, ನಿನ್ ಮನೆಗೆ ಹೋಗಿ ಎಲ್ಲ ಏರ್ಪಾಡುಗಳನ್ನ ಮಾಡು, ನಾನು ರೇವತಿ ಜೊತೆ ಮಾತಾಡಿ ಮನೆಗೆ ಕರ್ಕೊಂಬರ್ತೀನಿ. ನನ್ ಮಾತ್ನ ಕೇಳಮ್ಮ, ನೀನು ನಿಮ್ ತಾಯಿ ಇಟ್ಟ ಪಂದ್ಯದಲ್ಲಿ ಖಂಡಿತವಾಗಿ ರೇವತಿ ಪಾಲ್ಗೊಳ್ತಾಳೆ. ಏನು ಮತ್ತೇನು ಪಂದ್ಯನ? ಈ ಸಲ ಏನಪ್ಪಾ? ನಿಮ್ಮ ಕೈಯಾರೆ ರೇವತಿಗೆ ಅವಮಾನ ಆಗುತ್ತೆ. ನಿಮ್ಮ ಕೈಯಲ್ಲಿ ಅವಮಾನ ಪಟ್ಕೊಂಡು ಈ ಆಸ್ತಿಯನ್ನೆಲ್ಲ ನಿಮಗೆ ಬಿಟ್ಟು ರೇವತಿ ನಿಮ್ಮನ್ನು ಬಿಟ್ಟು ನಿಮ್ಮ ಮನೆಯಿಂದ ಹೊರಗೋಗ್ತಾಳೆ. ಸರಿ ಡ್ಯಾಡಿ. ಹಾಗೆ ಹೇಳಿ ವೈಶಾಲಿ ಅಲ್ಲಿಂದ ಹೊರಟೋದ್ಲು. ರೇವತಿ ಮತ್ತು ಗೋವರ್ಧನ್ ರಸ್ತೆಯಲ್ಲಿರುವ ಒಂದು ಕಲ್ಲು ಮೇಲೆ ಕೂತ್ಕೊಂಡು ಇಬ್ಬರು ಮಾತಾಡ್ತಾನೇ ಇದ್ರು. ಇಲ್ಲಿ ನೋಡ್ ಮಗಳೇ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊ. ನೀನು ನನ್ನ ಮೊದಲ ಹೆಂಡತಿಯ ಮಗಳು, ವೈಶಾಲಿ ನನ್ನ ಎರಡನೇ ಹೆಂಡತಿ ಮಗಳು. ನನಗೆ ನೀವಿಬ್ಬರು ಸಮಾನರೇ. ತಾಯಿ ಮಗಳು ಸೇರಿ ನಿನ್ನ ಮೇಲೆ ಸವತಿ ಪ್ರೀತಿಯನ್ನು ತೋರಿಸಲು ಆರಂಭಿಸ್ಬಿಟ್ರು. ಇವಾಗ ಅದೆಲ್ಲ ಯಾಕೆ ಅಪ್ಪ? ಚಿಕ್ಕಮ್ಮ ತಂಗಿ ಸೇರ್ಕೊಂಡು ಏನ್ ಪ್ಲಾನ್ ಮಾಡ್ತಿದ್ದಾರೆ? ನಿನಗೂ ವೈಶಾಲಿಗೂ ರೇಸ್ ಇಡ್ತಾ ಇದ್ದಾರೆ. ವೈಶಾಲಿ ಕಾರಲ್ಲಿ ಇದ್ರೆ ನೀನು ನಿನ್ ಸೈಕಲಲ್ಲಿ ಇರ್ತೀಯ. ಅವಳು ಗೆದ್ರೆ ಆಸ್ತಿಯೆಲ್ಲ ಅವಳ ಹೆಸರಿಗೆ ಹೋಗ್ಬಿಡುತ್ತೆ. ಆಮೇಲೆ ಅವ್ರು ಹೇಳುವ ಮಾತನ್ನೇ ಕೇಳಬೇಕು. ಹೀಗೆ ಅವರೇ ಆಡಂಬರವಾಗಿ ನಡೀತಾರೆ. ಅದಕ್ಕೆ ನಾನು ಏನಪ್ಪ ಮಾಡ್ಬೇಕು? ನೀನು ಖಂಡಿತವಾಗಿ ಗೆಲ್ಬೇಕಮ್ಮ. ಅದು ಹೇಗೆ ಸಾಧ್ಯ ಆಗುತ್ತೆ ಅಪ್ಪ? ಅದು ಹೇಗೆ ಅಂತ ನನಗ್ ಗೊತ್ತಿಲ್ಲ. ಹೇಗಾದ್ರೂ ಈ ಪಂದ್ಯದಲ್ಲಿ ನೀನು ಗೆಲ್ಲೇಬೇಕು. ಹಣದ ದುರಂಕಾರದಲ್ಲಿರುವ ಅಮ್ಮ ಮಗಳಿಗೆ ಬುದ್ಧಿ ಕಲಿಸ್ಬೇಕು. ಆವಾಗ್ಲೇ ಅವರು ನಮ್ಮ ಕಾಲ ಕೆಳಗೆ ಇದ್ಕೊಂಡು ನಮ್ಗೆ ಗೌರವ ಕೊಡ್ತಾರೆ. ನಿನ್ನ ಮೇಲೆ ಇರುವ ಆಸ್ತಿಯನ್ನು ನೋಡಿ ನಿನ್ ಮೇಲೆ ಪ್ರೀತಿಯನ್ನು ತೋರಿಸ್ತಾರೆ. ನಿನ್ಗೆ ಹೊಟ್ಟೆ ತುಂಬ ಊಟ ಕೊಡ್ತಾರಲ್ಲಮ್ಮ, ಅದೇ ನನ್ನ ಆಸೆ. ಅವ್ರು ನನ್ನ ಗೆಲ್ಲಕ್ಕೆ ಬಿಡ್ತಾರಪ್ಪ? ಏನಾದ್ರೂ ಒಂದು ಟೆಕ್ನಿಕ್ ಮಾಡಿ ನನ್ನ ಸೋಲಿಸ್ತಾರೆ. ಆದ್ರೆ ಅಪ್ಪ, ನಾನು ಸೈಕಲಲ್ಲಿ, ತಂಗಿ ಕಾರಲ್ಲಿ. ಇಲ್ಲೇ ಗೊತ್ತಾಗುತ್ತೆ ಅಲ್ವಪ್ಪ ತಂಗಿ ಗೆಲ್ತಾಳೆ ಅಂತ.
ವೈಶಾಲಿ ಗೆಲ್ಬಾರ್ದಮ್ಮ, ನೀನೇ ಗೆಲ್ಬೇಕು. ಹೀಗೆ ರೇವತಿಗೆ ತಂದೆ ಗೋವರ್ಧನ್ ಹೇಳ್ತಾ ಇದ್ದ. ಸರಿಯಾದ ಅದೇ ಸಮಯದಲ್ಲಿ ಶ್ರೀಮಂತ ಮನೆಯಲ್ಲಿ ತಾಯಿ ಮತ್ತು ಮಗಳು ಸೋಫಾ ಮೇಲೆ ಕೂತ್ಕೊಂಡು ರೇವತಿಯನ್ನು ಪಂದ್ಯದಲ್ಲಿ ಓಡ್ಲಿಕ್ಕೆ ಬಿಟ್ಟು ಆಸ್ತಿಯನ್ನೆಲ್ಲ ಇವರೇ ಏನಾದ್ರೂ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡ್ತಿದ್ರು. ಆ ರಿಚ್ ಮನೆಯಿಂದ ಅವಳನ್ನ ಹೊರಗಾಕ್ಬೇಕು ಅಂತ ಆಲೋಚನೆ ಮಾಡ್ತಿದ್ರು. ನಿಮ್ಮ ತಂದೆ ನನ್ನ ಸೌತಿ ಮಗಳತ್ರ ಇದ್ದಾರಮ್ಮ. ಹೌದು ಮಮ್ಮಿ, ತಂದೆ ಅಲ್ಲೇ ಇದ್ದಾರೆ. ನಾವು ಮಾಡಿರುವ ಪ್ಲಾನ್ ಬಗ್ಗೆ ತಂದೆ ಅವಳಿಗೆ ಹೇಗಿದ್ರೆ ಹೇಗೆ ಮಮ್ಮಿ? ಅದೇ ಕಣಮ್ಮ ನಾನ್ ಕೂಡ ಹೇಳಲಿಕ್ಕೆ ಬಂದಿದ್ದು. ಏನೇ ಆದ್ರೂ ನೀನೇ ಗೆಲ್ಲೋದು. ನಿನಗೆ ಆ ಧೈರ್ಯ ಇದೆ. ಈ ಆಸ್ತಿಯೆಲ್ಲ ನಿನಗೆ ಬರುತ್ತೆ, ನೋಡ್ತಾ ಇರು. ಹೀಗೆ ಮಾತಾಡ್ತಾ ಇರುವಾಗ ರೇವತಿ ಗೋವರ್ಧನ್ ಮನೆಗೆ ಬಂದ್ರು. ಹೀಗೆ ಅವರೆಲ್ಲರೂ ಮಾತಾಡಿದ ಹಾಗೆಯೇ ಎಲ್ಲರ ಸಮ್ಮುಖದಲ್ಲಿ ಒಂದು ಮರದತ್ರ ಕಾರು ಮತ್ತು ಸೈಕಲ್ ಪಂದ್ಯಕ್ಕೆ ರೆಡಿಯಾಗಿತ್ತು. ವೈಶಾಲಿ ಕಾರಲ್ಲಿದ್ಲು, ರೇವತಿ ಸೈಕಲ್ ಮೇಲೆ ಇದ್ಲು. ಊರಿನ ದೊಡ್ಡ ಮನುಷ್ಯ ಕೈಯಲ್ಲಿ ಬಾವುಟನ ಇಟ್ಕೊಂಡಿದ್ರು. ಇಲ್ ನೋಡಿ ಅಮ್ಮ, ನಿಮ್ಮಲ್ಲಿ ಯಾರು ಗೆಲ್ತೀರೋ ಅವರಿಗೆ ಈ ಆಸ್ತಿ ಹೋಗಿ ಸೇರುತ್ತೆ. ಇದೆಲ್ಲವನ್ನು ನೀವು ಯೋಚನೆಲಿಟ್ಕೊಳ್ಳಿ. ಒಳ್ಳೆ ವಿಧಾನದಲ್ಲಿ ರೇಸಲ್ಲಿ ವಿನ್ ಆಗಿ ನಿಮ್ಮಲ್ಲಿ ಯಾರು ಗೆದ್ರೂ ಕೂಡ ನನಗೆ ಸಂತೋಷನೇ. ಮೊದ್ಲು ಆರಂಭಿಸಿ. ಹಾಗೆ ಹೇಳಿದಾಗ ಊರಿನ ದೊಡ್ಡ ಮನುಷ್ಯ ಪಂದ್ಯದ ಫ್ಲಾಗ್ ತೋರ್ಸಿದ್ರು. ವೈಶಾಲಿ ಕಾರ್ನ ವೇಗವಾಗಿ ಓಡಿಸ್ತಾ ಇದ್ಲು. ರೇವತಿ ಕೂಡ ಸ್ಪೀಡಾಗಿ ಸೈಕಲ್ ಓಡಿಸ್ತಿದ್ಲು. ವೈಶಾಲಿ ಮಣ್ಣಿನ ರೋಡಲ್ಲಿ ಕಾರನ್ನು ಓಡಿಸುತ್ತಾ, ತಂದೆಗೂ ಆ ಊರಿನ ದೊಡ್ಡ ಮನುಷ್ಯನಿಗೂ ತಲೆ ಇದೆ, ಆದ್ರೆ ಅದು ಏನು ಕೆಲ್ಸನೇ ಮಾಡೋದಿಲ್ಲ. ನಾನು ಕಾರಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಸವತಿ ಅಕ್ಕ ಸೈಕಲಲ್ಲಿ ಬರ್ತಿದ್ದಾಳೆ, ನಾನೇ ತಾನೇ ಗೆಲ್ಲೋದು. ಸೈಕಲ್ ಮೇಲೆ ಬರೋವಳು ಹೇಗೆ ವಿನ್ ಆಗ್ತಾಳೆ? ಹೀಗೆ ದಿಮಾಕಿನಿಂದ ಓಡಿಸ್ತಾ ಇದ್ಲು. ರೇವತಿ ಮಾತ್ರ ಟೆನ್ಷನ್ ತಗೊಳ್ಳದೆ ಆರಾಮವಾಗಿ ಸೈಕಲ್ನ ಓಡಿಸ್ತಾ ಇದ್ಲು. ಕಾಡಲ್ಲಿ ಒಂದು ಕಡೆ ವೈಶಾಲಿಯ ಟೈರ್ ಪಂಚರ್ ಆಯಿತು. ಟೈರ್ನ ಹೇಗಾದ್ರೂ ಬದಲಾಯಿಸ್ಬೇಕು ಅಂತ ಕಾಡಿನ ಮಧ್ಯದಲ್ಲಿ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇರುವಾಗ ಆ ದಾರಿಯಲ್ಲಿ ಹೋಗೋರು ನೋಡ್ಕೊಂಡೇ ಹೋಗ್ತಾ ಇದ್ರು. ಆದ್ರೆ ಯಾರು ಕೂಡ ವೈಶಾಲಿಗೆ ಸಹಾಯ ಮಾಡ್ಲಿಲ್ಲ. ಏನಿದು, ಯಾರು ಬರ್ತಾ ಇಲ್ಲ, ಯಾರು ನನ್ಗೆ ಸಹಾಯ ಕೂಡ ಮಾಡ್ತಿಲ್ಲ, ಇವಾಗ ನಾನು ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ರೇವತಿ ಸೈಕಲ್ ಅನ್ನು ಓಡಿಸ್ಕೊಂಡು ಅಲ್ಲಿಗೆ ಬಂದ್ ನಿಂತ್ಲು. ವೈಶಾಲಿ ಜೊತೆ ಮಾತಾಡಿ ತುಂಬಾ ಕಷ್ಟದಿಂದ ಟೈರ್ನ ಬದಲಾಯಿಸಿದ್ಲು. ಆಗ ರೇವತಿ ಆ ಟೈರ್ ಅನ್ನು ಬದಲಾಯಿಸಲು ಮಾಡ್ತಾ ಇರುವ ಕಷ್ಟ ಪ್ರಯತ್ನವನ್ನು ವೈಶಾಲಿ ನೋಡಿದ್ಲು. ವೈಶಾಲಿಯ ಮನಸ್ಸು ಬದಲಾಯಿತು. ರೇವತಿಯೇ ವಿನ್ ಆಗ್ಬೇಕು ಅಂತ ಆಸೆಪಟ್ಟು ಕಾರಲ್ಲಿ ನಿಧಾನವಾಗಿ ಹೋಗ್ತಿದ್ಲು. ರೇವತಿಯ ಸೈಕಲ್ ಮುಂದೆ ಹೋಯಿತು. ರೇವತಿ ಗೆಲುವನ್ನು ಸಾಧಿಸಿದ್ಲು. ಎಲ್ಲರೂ ನೋಡ್ತಾ ಇದ್ರು. ಗೋವರ್ಧನ್ ಸಂತೋಷದಿಂದ, ನಾನು ಅಂದುಕೊಂಡ ಹಾಗೆ ನನ್ನ ದೊಡ್ಡ ಮಗಳೇ ಗೆಲುವನ್ನು ಸಾಧಿಸಿದಾಳೆ, ಎಲ್ಲ ಆಸ್ತಿನ ಅವಳಿಗೆ ಕೊಡ್ತೀನಿ. ಹೀಗೆ ಆಲೋಚನೆ ಮಾಡ್ತಿದ್ದಾಗ ರೇವತಿ, ಊರಿನವರಿಗೆಲ್ಲ ನಮಸ್ತೆ, ನಿಜವಾಗ್ಲೂ ನಾನು ಗೆಲ್ಲಲಿಲ್ಲ ಹಾಗೆ ಹೇಳ್ತಾ ಇದ್ದಾಗ ವೈಶಾಲಿ ಮಧ್ಯದಲ್ಲಿ, ಎಲ್ಲರೂ ನನ್ನನ್ನು ಕ್ಷಮಿಸಿ, ನನ್ನ ಸವತಿ ಅಕ್ಕ ಅಂತ ರೇವತಿನ ತುಂಬಾ ಹಿಂಸೆ ಮಾಡ್ದೆ. ರಸ್ತೆ ಮಧ್ಯದಲ್ಲಿ ನನ್ ಕಾರ್ ಪಂಚರ್ ಆಯಿತು. ಯಾರನ್ನ ಕೇಳಿದ್ರೂ ಸಹಾಯ ಮಾಡ್ಲಿಲ್ಲ. ನಾನು ಎಷ್ಟು ಕರೆದ್ರೂ ಯಾರು ಕೂಡ ನನ್ನ ಹತ್ತಿರ ಕೂಡ ಬರ್ಲಿಲ್ಲ. ನನ್ನ ಸವತಿ ಅಕ್ಕ ನನ್ನನ್ನು ನೋಡಿ ಹತ್ರ ಬಂದು ಟೈರ್ನ ಬದಲಾಯಿಸಿ ಕೊಟ್ಲು. ಅದೇ ಜಾಗದಲ್ಲಿ ನಾನಿದ್ದಿದ್ರೆ ಅವಳನ್ನ ಬಿಟ್ಟು ಹಾಗೆ ಹೋಗ್ತಿದ್ದೆ. ಸಾರಿ ಅಕ್ಕ, ನನ್ನನ್ನು ಕ್ಷಮಿಸು. ಇನ್ ಮುಂದೆ ನೀನೇ ನಮ್ಮ ಮನೆಯ ಮಹಾರಾಣಿ ಅಕ್ಕ. ಆ ಮಾತು ಕೇಳಿ ಗೋವರ್ಧನ್ ತುಂಬಾನೇ ಸಂತೋಷಪಟ್ಟ. ಅಂದಿನಿಂದ ಸವತಿ ಅಕ್ಕ ತಂಗಿ ಜೊತೆ ಸೇರಿ ಸಂತೋಷವಾಗಿದ್ರು. ಶ್ಯಾಮಲ ಎಷ್ಟು ಹೇಳಿದ್ರು ವೈಶಾಲಿ ಅವಳ ಮಾತನ್ನು ಕೇಳದೆ ರೇವತಿ ಜೊತೆ ಸಂತೋಷವಾಗಿ ಇದ್ಲು. ಗೋವರ್ಧನ್ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ನೋಡಿ ತುಂಬಾನೇ ಸಂತೋಷಪಟ್ರು.
ಶ್ರೀಮಂತನಾದ ರಾಮಯ್ಯ ಅವನ ಹೆಣ್ಮಕ್ಳಿಗೆ ಮಾತ್ರ ಹಣ ಖರ್ಚು ಮಾಡಲ್ಲ. ರಾಮಯ್ಯನ ಹೆಂಡತಿ ಸಾವಿತ್ರಿ ಕೂಡ ಈ ವಿಷಯದ ಬಗ್ಗೆನೇ ಯಾವಾಗ್ಲೂ ಯೋಚನೆ ಮಾಡ್ತಿದ್ಲು. ಏನೇ ಏನೋ ಯೋಚನೆ ಮಾಡ್ತಾ ಇದೀಯಾ? ಏನಾಯ್ತು ನಿನಗೆ? ನನ್ನ ಹತ್ರ ಏನಾದ್ರೂ ಮಾತಾಡ್ಬೇಕಿತ್ತಾ? ಮಾತಾಡೋದಲ್ಲ ರೀ, ಒಂದ್ ವಿಷಯ ಕೇಳ್ಬೇಕು. ಸುಮಾರು ದಿನದಿಂದ ಈ ವಿಷಯದ ಬಗ್ಗೆ ಕೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದ್ರೆ ನೀವೇ ನನಗ್ ಸಮಯನೇ ಕೊಡ್ತಾ ಇಲ್ಲ. ಯಾವಾಗ್ಲೂ ನಿಮ್ಮಿಬ್ರು ಮಕ್ಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ. ದೊಡ್ಡವಳು ವೆನ್ನೆಲ, ಚಿಕ್ಕವಳು ಹಾಸಿನಿ ಇಬ್ರಿಗೂ ನೀವಂದ್ರೆ ತುಂಬಾ ಇಷ್ಟ. ನೀವು ಕೂಡ ಅವ್ರ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ತಾ ಇರ್ತೀರಾ. ನನ್ ಮಾತು ಯಾವಾಗ್ಲೂ ಕೇಳಲ್ಲ. ಇದೆಲ್ಲ ಇವಾಗ ಯಾಕೆ? ಮೊದ್ಲು ಏನ್ ಕೇಳ್ಬೇಕು ಅಂತ ಅಂದ್ಕೊಂಡಿದ್ಯೋ ಅದನ್ ಕೇಳು. ಅದಲ್ಲ ರೀ, ಎಷ್ಟೇ ಹಣ ಇದ್ರೂ ಮಕ್ಳಿಗೆ ಯಾಕ್ ನೀವು ಹಣನೇ ಖರ್ಚು ಮಾಡಲ್ಲ? ಅರೆ ಇಷ್ಟೇನಾ? ಚಿಕ್ಕ ಪ್ರಶ್ನೆನೇ ಅಲ್ವಾ? ಇದಕ್ಕೆ ಇಷ್ಟೆಲ್ಲ ಯೋಚನೆ ಮಾಡ್ಬೇಕಾ? ನಿಮ್ಗದು ಚಿಕ್ಕದಾಗಿರ್ಬೋದು, ನನ್ಗಂತೂ ಅದು ತುಂಬಾ ದೊಡ್ಡ ಪ್ರಶ್ನೆ. ಹಾಗಾದ್ರೆ ಇಷ್ಟು ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕೆ ಸುಮಾರು ಸಮಯ ಬೇಕಾಗುತ್ತೆ. ತುಂಬಾ ದೊಡ್ಡ ಪ್ರಶ್ನೆ ಅಲ್ವಾ? ಅಲ್ ನೋಡು, ನಿನ್ ಮಕ್ಳು ಬರ್ತಾ ಇದ್ದಾರೆ, ಅವ್ರ ಹತ್ರ ಸ್ವಲ್ಪ ಮಾತಾಡು. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಾಗ ವೆನಿಲಾ ಹಾಸಿನಿ ಅಲ್ಲಿಗೆ ಬಂದ್ರು. ಅವ್ರನ್ನ ನೋಡಿ ಅಪ್ಪ ಅಮ್ಮ ಇಬ್ರು ಸಂತೋಷಪಟ್ರು. ಅಮ್ಮ ಅಲ್ಲೇ ಇದ್ರು. ಮಕ್ಳಿಬ್ರು ಅಪ್ಪನ ಹತ್ರನೇ ಹೋಗಿ ನಿಂತ್ಕೊಂಡ್ರು. ಇಲ್ಲಿ ತಾಯಿ ಅಂತ ಒಬ್ಳು ಇದ್ದಾಳೆ, ನೆನ್ಪಲ್ಲಿದ್ಯಾ? ನನ್ ಹತ್ರ ಯಾರು ಬರಲ್ವಾ? ಸರಿ ಬಿಡು, ಇವಾಗ ಏನಾಯ್ತು? ನೀವು ಸುಮ್ನಿರಿ, ನಿಮ್ಗೇನ್ ಗೊತ್ತು? ನಾನೇ ಅಲ್ವಾ ಇವ್ರನ್ನ ಹೊತ್ತು ಹೆತ್ತು ಸಾಕಿರೋದು. ನಾಳೆ ಇವ್ರಿಗೂ ಮಕ್ಳು ಹುಟ್ಟುವಾಗ ಆವಾಗ ಅರ್ಥ ಆಗುತ್ತೆ ನನ್ ಕಷ್ಟ. ಹಾಗೆ ಸಾವಿತ್ರಿ ಬೇಜಾರಿಂದ ಹೇಳಿದಾಗ ವೆನ್ನೆಲ ಹಾಸಿನಿ ಇಬ್ರು ಹೋಗಿ ಅವ್ರ ತಾಯಿನ ತಬ್ಬಿ ಹಿಡ್ಕೊಂಡ್ರು. ಅವ್ರ ತಾಯಿ ನಗೋ ಥರ ಮಾಡಿದ್ರು. ಸುಮ್ನೆ ಆಟಾಡ್ತಿದ್ವಿ ಅಮ್ಮ, ನೀನು ನನ್ ಚಿನ್ನ ಅಲ್ವಾ? ನೀನು ನನ್ ಬೆಳ್ಳಿ ಅಲ್ವಾ? ಏನ್ರಿ ಇವ್ರಿಬ್ರು, ದೊಡ್ಡವಳಿಗೆ ಯಾವಾಗ್ಲೂ ಚಿನ್ನದ ಹುಚ್ಚು, ಚಿಕ್ಕವಳಿಗೆ ಬೆಳ್ಳಿ ಹುಚ್ಚು. ಇವ್ರಿಬ್ರಿಗೆ ಯಾಕೆ ಈ ರೀತಿ ಹುಚ್ಚು? ಅಮ್ಮ ಸುಮ್ನಿರಮ್ಮ, ಅಪ್ಪನ್ನ ಬೈಯೋದಂದ್ರೆ ನಿನಗಿಷ್ಟ ಅಲ್ವಾ? ಅದೇ ರೀತಿ ನಮ್ಮಿಬ್ರಿಗೂ ಇದಂದ್ರಿಷ್ಟ. ಅಪ್ಪ ಅಪ್ಪ, ನನಗ್ ಬರ್ತ್ಡೇ ಬರ್ತಾ ಇದೆ ಅಲ್ವಾ? ಈ ಸಲ ನನಗೆ ಒಳ್ಳೆ ಒಡವೆಗಳನ್ನ ಮಾಡಿಕೊಡಪ್ಪ. ಬೆಳ್ಳಿಯಲ್ಲಿ ಅಲ್ವಾ? ನನಗ್ ಗೊತ್ತು. ಹೌದಪ್ಪ.
ಆದ್ರೆ ಹಾಸಿನಿ, ನಾನು ಹೇಳೋದ್ ಕೇಳು, ಇವಾಗ ಯಾವುದೇ ಒಡವೆನೂ ನನ್ನಿಂದ ಕೊಡ್ಸಕ್ಕಾಗಲ್ಲ. ನನ್ನ ವ್ಯಾಪಾರದಲ್ಲಿ ತುಂಬಾ ದೊಡ್ಡ ನಷ್ಟ ಬಂದಿದೆ. ಆವಾಗ್ಲಿಂದ ನನ್ನ ಹತ್ರ ಸ್ವಲ್ಪ ಹಣನೇ ಇಲ್ಲ. ಏನ್ರಿ ಇದು, ಯಾವಾಗ್ಲೂ ಮಕ್ಳ ಹತ್ರ ಏನಾದ್ರೂ ಒಂದು ಹೇಳಿ ಅವರನ್ನ ನೋಯಿಸ್ತಾ ಇದ್ದೀರಾ? ಇಲ್ಲಿ ನೋಡಿ ಮಕ್ಳೇ, ನೀವು ಕಾಲೇಜ್ಗೆ ಹೋಗಿ ನಾನು ಅಪ್ಪನ ಹತ್ರ ಮಾತಾಡ್ಬೇಕು. ಸಾವಿತ್ರಿ, ನೀನ್ ಕೂಡ ನನ್ನ ಮಾತು ಕೇಳು. ನಾನೊಂದು ಮುಖ್ಯವಾದ ವಿಷಯನ ನಿಮ್ಮ ಹತ್ರ ಹೇಳ್ಬೇಕು. ಹೇಗೂ ಮಕ್ಕಳು ಕೂಡ ಇಲ್ಲೇ ಇದ್ದಾರೆ, ಆದ್ರಿಂದ ಆ ವಿಷಯನ ನಾನು ಇವತ್ತೇ ಹೇಳ್ತೀನಿ. ಹಾಗಂತ ಹೇಳಿ ರಾಮಯ್ಯ ಸೋಫಾದಲ್ಲಿ ಕೂತ್ಕೊಂಡ್ರು. ಆವಾಗ ವೆನ್ನೆಲ ಅವಳ ತಂದೆಗೆ ಒಂದು ಗ್ಲಾಸಲ್ಲಿ ನೀರ್ ತಗೊಂಡ್ ಬಂದ್ ಕೊಟ್ಲು. ಅಲ್ಲಿವರೆಗೂ ಸಂತೋಷವಾಗಿದ್ದವರು ರಾಮಯ್ಯನ ಮುಖ ನೋಡಿ ಅವರು ಬೇಜಾರ್ ಮಾಡ್ಕೊಂಡ್ರು. ಮನೆನೇ ತುಂಬಾ ಪ್ರಶಾಂತವಾಗಿತ್ತು. ಆವಾಗ ಸಾವಿತ್ರಿ, ಏನಾಯ್ತು ರೀ, ಯಾಕ್ ನೀವು ಒಂಥರ ಕೂತ್ಕೊಂಡಿದ್ದೀರಾ? ನೀವು ಈ ರೀತಿ ಬೇಜಾರಾಗಿದ್ದು ನಾನು ಯಾವಾಗ್ಲೂ ನೋಡಿದೇ ಇಲ್ವಲ್ಲ. ಏನೋ ನಗಾಡ್ತೀರಾ ಅಂತ ನಾನ್ ಕೂಡ ಜೋಕ್ ಮಾಡ್ತಾ ಇದ್ದೆ, ಆದ್ರೆ ಇಷ್ಟು ಸೀರಿಯಸ್ ಆಗ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ವ್ಯಾಪಾರದಲ್ಲಿ ನಾನು ನನ್ನ ಸ್ನೇಹಿತನನ್ನ ನಂಬ್ಕೊಂಡಿದ್ದೆ, ಆದ್ರೆ ಅವ್ನು ನನಗೆ ಮೋಸ ಮಾಡ್ದ. ವ್ಯಾಪಾರದಲ್ಲಿ ಬಂದ ಲಾಭನ ಎತ್ಕೊಂಡು ಅವನು ಎಲ್ಲೋ ಓಡ್ ಹೋದ. ಅವನನ್ನ ಎಲ್ಲಾ ಜಾಗದಲ್ಲೂ ಹುಡುಕ್ತಾ ಇದ್ದೆ. ಪೊಲೀಸಲ್ಲೂ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ, ಆದ್ರೆ ಯಾವುದೇ ಲಾಭನೂ ಇಲ್ಲ. ಇವಾಗ್ಲೂ ಅವನು ಎಲ್ಲಾದ್ರೂ ಇದ್ರೆ ಸಿಗ್ತಾನೆ, ನನ್ನ ಹಣ ನನಗ್ ಸಿಗುತ್ತೆ ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ನನಗೆ ಏನ್ ಮಾಡೋದಂತಾನೆ ಅರ್ಥ ಆಗ್ತಿಲ್ಲ. ಕೆಲವು ದಿನಗಳಿಂದ ಈ ವಿಷಯದಲ್ಲಿ ನಾನು ತುಂಬಾನೇ ಕಷ್ಟಪಡ್ತಾ ಇದ್ದೀನಿ. ಇಷ್ಟು ದಿನ ಒಳಗಡೆ ಇಟ್ಕೊಂಡಿದ್ದೆ, ಇವಾಗ ಬೇರೆ ದಾರಿ ಇಲ್ಲದೆ ನಾನು ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ನಡೆದ್ರೂ ಕೂಡ ನಮ್ಮ ಹತ್ರ ಯಾಕಪ್ಪ ಯಾವಾಗ್ಲೂ ಹೇಳಿಲ್ಲ? ನೀನು ಇಷ್ಟು ಕಷ್ಟಪಡ್ತಾ ಇದೀಯ ಅಂತ ನಮ್ ಯಾರಿಗೂ ಗೊತ್ತಿಲ್ಲಪ್ಪ. ಯಾವಾಗ್ಲೂ ನಗಾಡ್ತಾ ಇದೀಯಾ ಅಂತ ನಾವು ಕೂಡ ಅನ್ಕೊಂಡಿದ್ದೀವಿ. ಹಣ ಇಲ್ದೆ ಎಷ್ಟೆಲ್ಲ ಕಷ್ಟಪಡ್ತಿದ್ರೋ ಏನೋ. ನಿಮ್ಮ ಸ್ನೇಹಿತ ನಿಮಗೆ ಮಾಡಿದ ದ್ರೋಹದಿಂದ ನೀವು ತುಂಬಾನೇ ಕಷ್ಟಪಟ್ಟಿರ್ಬೇಕಲ್ವಾ? ಇಷ್ಟೆಲ್ಲ ನಡೆದ್ರೂ ನೀವು ನನ್ನ ಹತ್ರ ಒಂದ್ ಮಾತು ಕೂಡ ಹೇಳಲೇ ಇಲ್ವಲ್ಲ? ಅಂದ್ರೆ ನನ್ ಮೇಲೆ ಪ್ರೀತಿ ಅಷ್ಟೇನೆ ನಿಮ್ಗೆ? ಹಾಗಂತ ಹೇಳಿ ಸಾವಿತ್ರಿ ಅಳ್ತಾ ಇದ್ರು. ಸಾವಿತ್ರಿನೇ ನೋಡಿ ಮಕ್ಳು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆವಾಗ ಅವ್ರ ಹತ್ರ ರಾಮಯ್ಯ, ಇದಕ್ಕೆ ನಾನು ನಿಮ್ಮತ್ರ ಯಾವುದೇ ವಿಷಯನೂ ಹೇಳಲೇ ಇಲ್ಲ. ನಾನು ವಿಷಯ ಹೇಳಿದಿದ್ರೆ ನೀವೆಲ್ರೂ ಬೇಜಾರ್ ಮಾಡ್ಕೊಳ್ತಿದ್ರಿ, ಇದೇ ರೀತಿ ಅಳ್ತಾ ಇದ್ರಿ. ನೀವು ಬೇಜಾರ್ ಮಾಡ್ಕೊಳ್ಳೋದನ್ನು ನಿಮ್ ಕಣ್ಣಲ್ಲಿ ನೀರೋ ನನ್ನಿಂದ ನೋಡಕ್ಕಾಗಲ್ಲ, ಅದಕ್ಕೆ ನಾನು ಹೇಳಿಲ್ಲ. ನಿನಗೆ ನಾನಂದ್ರೆ ತುಂಬಾ ಇಷ್ಟ ಅಲ್ವಾಪ್ಪ? ನನ್ನ ಹತ್ರನೂ ಹೇಳಿಲ್ಲ ನೀನು. ತಂದೆ ಅನ್ನೋನು ಹಾಗೇನೇಮ್ಮ, ಎಷ್ಟೇ ಕಷ್ಟ ಬಂದ್ರೂ ಮಕ್ಳಿಗೋ ಹೆಂಡತಿಗೋ ಯಾವುದೇ ಕಷ್ಟನೂ ಗೊತ್ತಾಗ್ಬಾರ್ದು, ಎಲ್ಲ ಕಷ್ಟನೂ ಅವನೇ ಅನುಭವಿಸ್ಬೇಕು ಅಂತ ಅಂದ್ಕೊಳ್ಳೋನು. ಹೆಂಡತಿನ ಹೆತ್ತ ಮಕ್ಕಳನ್ನ ಬಿಟ್ಬಿಟ್ಟು ದೂರ ಎಲ್ಲೋ ಹೋಗಿ ಕೆಲಸ ಮಾಡ್ತಾನೆ. ಅವನ ಆಸೆಗಳು ಎಲ್ಲಾನು ಬಿಟ್ಟು ತನ್ನ ಮಕ್ಳಿಗೋಸ್ಕರ ಹೆಂಡತಿಗೋಸ್ಕರ ಕಷ್ಟಪಡ್ತಾನೆ. ಅವನೇ ಅಲ್ವಾ ತಂದೆ? ಹಾಗಂತ ಹೇಳಿದಾಗ ಮಕ್ಕಳಿಬ್ರು ಹೋಗಿ ಅವ್ರ ತಂದೆನ ತಬ್ಬಿ ಹಿಡ್ಕೊಂಡು ಅಳ್ತಾ ಇದ್ರು. ಅದನ್ನು ಸಾವಿತ್ರಿ ಇನ್ನು ಜೋರಾಗಿನೇ ಅಳ್ತಾ ಇದ್ರು. ಅಪ್ಪ, ನನ್ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನೀವೇನು ಯೋಚನೆ ಮಾಡ್ಬೇಡಿ.
ಹಾಗಂತ ಹಾಸಿನಿ ಅವಳ ತಂದೆ ಹತ್ರ ಹೇಳಿದ್ಲು. ಆಮೇಲೆ ಹಾಸಿನಿ ವೆನ್ನೆಲ ಇಬ್ರು ಕಾಲೇಜ್ಗೆ ಹೊರಟೋದ್ರು. ಸಾವಿತ್ರಿ ಅವ್ರ ಕೆಲ್ಸ ಮಾಡಕ್ಕೆ ಒಳಗಡೆ ಹೋದ್ರು. ರಾಮಯ್ಯ ಮಾತ್ರ ಅವರ ಸ್ನೇಹಿತ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಹೋಗ್ತಾ ಇದ್ರು. ಹೀಗೆ ಕೆಲವು ದಿನಗಳು ಕಳೀತು. ಒಂದಿನ ರಾಮಯ್ಯನಿಗೆ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಬಂತು. ಮನೆಯಲ್ಲಿ ಎಲ್ರ ಮುಂದ್ಗಡೆ ಕೆಳಗಡೆ ಬಿದ್ರು. ಎಲ್ರಿಗೂ ಏನ್ ಮಾಡೋದು ಅಂತಾನೂ ಅರ್ಥ ಆಗ್ಲಿಲ್ಲ. ರೀ, ಏನಾಯ್ತ್ರಿ, ಏನಾಯ್ತು ನಿಮ್ಗೆ? ಅಯ್ಯೋ ದೇವ್ರೆ, ದಯವಿಟ್ಟು ನನ್ ಮನೆಯವ್ರನ್ನ ಕಾಪಾಡು, ನನ್ ಮನೆಯವ್ರನ್ನ ಕಾಪಾಡು. ಅಮ್ಮ, ಅಪ್ಪನ ತಕ್ಷಣ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಅಕ್ಕ, ನಾನು ಹೋಗಿ ಯಾರನ್ನಾದ್ರೂ ಕರ್ಕೊಂಡು ಬರ್ಲಾ? ಬೇಡ ಅಮ್ಮ, ಬೇಡ, ನನಗೆ ಗೊತ್ತಾಗ್ತಾ ಇದೆ, ಇನ್ನು ನಾನಿರಲ್ಲ. ನನ್ನನ್ನ ಕ್ಷಮಿಸ್ಬಿಡಿ ಮಕ್ಕಳೇ, ನೀವು ಏನ್ ಕೇಳಿದ್ರೂ ನಿಮ್ಗದನ್ನ ನನ್ನಿಂದ ಕೊಡ್ಸಕ್ಕಾಗ್ಲಿಲ್ಲ. ಗೆಳೆಯ ಮಾಡಿದ ದ್ರೋಹ, ವ್ಯಾಪಾರದಲ್ಲಿ ಬಂದ ನಷ್ಟ ಎರಡನ್ನೂ ನನ್ನಿಂದ ತಡ್ಕೊಳಕ್ಕಾಗ್ತಾ ಇಲ್ಲ. ನಿಮ್ಮಿಬ್ರನ್ನ ನಾನು ಯಾವಾಗ್ಲೂ ಸರಿಯಾಗಿ ನೋಡ್ಕೊಂಡಿದ್ದಿಲ್ಲ. ಬೇಜಾರು ಮಾಡ್ಕೊಳ್ಬೇಡಿ, ಅಮ್ಮನ್ನ ನೀವೇ ನೋಡ್ಕೊಳ್ಬೇಕು. ಅಪ್ಪ, ಏನ್ ಮಾತಾಡ್ತಾ ಇದ್ದೀರಾ? ಏನು ಮಾತಾಡ್ಬೇಡಿ ಅಪ್ಪ, ನೀವಿಲ್ಲಾಂದ್ರೆ ನಾವಿಲ್ಲ. ಈ ಸಮಯದಲ್ಲಿ ಮಾತಾಡ್ಬಾರ್ದಪ್ಪ. ಅಪ್ಪ, ಏನು ಇಲ್ಲಪ್ಪ. ರೀ, ನಮ್ಮನ್ನ ಹೀಗೆ ಬಿಟ್ಬಿಡ್ತೀರಾ? ಅಮ್ಮ ವೆನ್ನೆಲ, ಹಾಸಿನಿ, ಇಲ್ ನೋಡಿ, ನಿಮ್ಮಮ್ಮ ಯಾವಾಗ್ಲೂ ಈ ರೀತಿ ಅಳೋದನ್ನ ನನ್ನಿಂದ ನೋಡೋಕ್ಕಾಗಲ್ಲ. ನೀವು ಕೂಡ ನಿಮ್ಮಮ್ಮನ ಜೋಪಾನವಾಗಿ ನೋಡ್ಕೊಳ್ಬೇಕು. ಅವಳ ಸಂತೋಷ ನನ್ ಸಂತೋಷ. ಹೇಳಕ್ಕೆ ಮರ್ತೋದೆ, ತಗೊಳ್ಳಿ, ಇದನ್ನ ಇಟ್ಕೊಳ್ಳಿ. ಹಾಗಂತ ರಾಮಯ್ಯ ಅವನ ಪ್ಯಾಕೆಟಿಂದ ಒಂದು ಚೀಟಿ ತೆಗೆದು ಸಾವಿತ್ರಿ ಅತ್ತ ಕೊಟ್ಟ. ಸಾವಿತ್ರಿ ಅದನ್ನ ಇಟ್ಕೊಂಡ್ಲು. ಮಕ್ಳಿಗೋಸ್ಕರ ಏನು ಮಾಡಲ್ವಾ ಏನು ಮಾಡಲ್ವಾ ಅಂತ ಕೇಳ್ತಾ ಇದ್ದೆ ಅಲ್ವಾ? ಎಲ್ಲಾನು ಮಾಡಿದೀನಿ, ಅದು ಆ ಚೀಟಿಯಲ್ಲಿದೆ, ಇಟ್ಕೊ ನೀನ್ ಅದನ್ನ. ಅಮ್ಮ ಹಾಸಿನಿ, ವೆನ್ನೆಲ, ನಿಮ್ಮ ಮದ್ವೆನ ಕೂಡ ನೋಡ್ದೆ ನಾನು ಹೋಗ್ತಾ ಇದ್ದೀನಿ. ನೀವು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕಮ್ಮ, ನಿಮ್ಮನ್ನ ನಾನು ನೋಡ್ತಾನೆ ಇರ್ತೀನಿ. ಹಾಗಂತ ಹೇಳಿ ರಾಮಯ್ಯ ಪ್ರಾಣ ಬಿಟ್ರು. ರಾಮಯ್ಯ ತೀರ್ಕೊಂಡಿದ್ರಿಂದ ಆ ಮನೆಯವರೆಲ್ಲರೂ ತುಂಬಾನೇ ಚಿಂತೆ ಪಟ್ರು. ಹಾಸಿನಿ ವೆನ್ನೆಲ ರಾಮಯ್ಯನನ್ನ ಎಪ್ಸೋ ಪ್ರಯತ್ನ ಎಷ್ಟೋ ಮಾಡಿದ್ರು. ಆ ಮನೇನೇ ದುಃಖದಲ್ಲಿ ಮುಳುಗಿ ಹೋಯ್ತು. ಮರುದಿನ ದಹನ ಸಂಸ್ಕಾರ ಎಲ್ಲ ಮುಗಿದ್ಮೇಲೆ ಮನೆಯಲ್ಲಿ ಅವ್ರ ಮೂರ್ ಜನ ಕೂತ್ಕೊಂಡು ಮಾತಾಡ್ತಾ ಇದ್ರು. ಆವಾಗ ರಾಮಯ್ಯ ಕೊಟ್ಟ ಚೀಟಿ ಸಾವಿತ್ರಿಗೆ ನೆನಪಾಯ್ತು. ಅದ್ರಲ್ಲಿ ಏನಿದೆ ಅಂತ ಓದ್ತಾ ಇದ್ರು. ಅದ್ರಲ್ಲಿ ಏನೋ ಬರ್ದಿತ್ತು. ನನಗಿದು ಸರಿಯಾಗಿ ಅರ್ಥ ಆಗ್ತಾ ಇಲ್ಲ ಅಮ್ಮ ವೆನ್ನೆಲ, ಹಾಸಿನಿ, ಇದೇನು ಅಂತ ಸ್ವಲ್ಪ ನೋಡಿ. ವೆನ್ನೆಲ ಅವಳ ತಾಯಿ ಹತ್ರ ಇರುವ ಚೀಟಿ ತೆಗೆದು ನೋಡಿದ್ಲು. ಅದ್ರಲ್ಲಿ ಒಂದು ಎಂಟಿ ಅಡ್ರೆಸ್ ಇತ್ತು. ಆ ಅಡ್ರೆಸ್ಸಲ್ಲಿ ಇರೋದು ಯಾರು? ನಿಮ್ಮಪ್ಪ ಇದ್ರ ಬಗ್ಗೆ ಏನೂ ಹೇಳಲೇ ಇಲ್ವಲ್ಲ ನನ್ನ ಹತ್ರ. ಅಪ್ಪ ಕೊಟ್ಟಿದ್ದಾರಂದ್ರೆ ಖಂಡಿತ ಏನಾದ್ರೂ ಒಂದು ವಿಷಯ ಇರ್ಬೇಕಮ್ಮ. ಒಂದ್ಸಲ ಅಲ್ಲಿ ಹೋಗ್ಬಿಟ್ಟು ನೋಡ್ಬಿಟ್ಟು ಬರೋಣ. ಹೌದಕ್ಕ, ಹೋಗಿ ನೋಡೋಣ ಅಮ್ಮ, ಹೋಗೋಣ ಅಮ್ಮ. ಸರಿ ಬನ್ನಿ. ಹಾಗೆ ಅವರೆಲ್ಲರೂ ಆ ಅಡ್ರೆಸ್ ಇರುವ ಜಾಗಕ್ಕೆ ಹೋದ್ರು. ಆ ಅಡ್ರೆಸ್ಸಲ್ಲಿ ಇರುವ ಮನೆಯ ಹೆಸರು ಸಾವಿತ್ರಿ ನಿಲಯ ಅಂತ ಬರ್ದಿತ್ತು. ಅದೇ ರೀತಿ ಅಲ್ಲಿದ್ದ ವಾಚ್ಮ್ಯಾನ್ ಅವರನ್ನು ನೋಡಿ ಕೈ ಮುಗ್ದು ನಮಸ್ತೆ ಮಾಡ್ದ.
ಅಮ್ಮ ನಮಸ್ತೆ, ನಾನು ಯಜಮಾನ್ರ ದಹನ ಸಂಸ್ಕಾರಕ್ಕೋಸ್ಕರ ಬಂದಿದ್ದೆ. ನೀವು ಬೇಜಾರಲ್ಲಿದ್ರಿ, ಅದಕ್ಕೆ ಏನೂ ಮಾತಾಡ್ಲಿಲ್ಲ. ಇಲ್ಲ್ ನೋಡಪ್ಪ, ನಮ್ಮಪ್ಪ ಈ ಅಡ್ರೆಸ್ ಕೊಟ್ರು. ಇದು ಯಾರ್ ಮನೆ? ಇದು ನಿಮ್ಮನೇನೆಮ್ಮ, ನಿಮ್ಮಪ್ಪನೇ ನಿಮಗೋಸ್ಕರ ಈ ಮನೇನ ಕಟ್ಸಿರೋದು. ತಗೊಳ್ಳಿ ಕೀ ತಗೊಳ್ಳಿ, ಹೋಗಿ ನೋಡಿ. ಹಾಗಂತ ಅವ್ರಿಗೆ ಕೀ ಕೊಟ್ಟ. ಅದನ್ ತಗೊಂಡು ಮನೆಯೊಳಗಡೆ ಹೋಗಿ ನೋಡಿದವರು ತುಂಬಾನೇ ಆಶ್ಚರ್ಯಪಟ್ರು. ಅದು ತುಂಬಾ ದೊಡ್ಡ ಮನೆ. ಅದರಲ್ಲಿ ಎರಡು ರೂಮ್ಗಳು ಇತ್ತು. ಒಂದು ವೆನ್ನಿಲಾಗೆ, ಒಂದು ಹಾಸಿನಿಗೆ. ಅವರವರ ರೂಮ್ ಒಳಗಡೆ ಹೋಗಿ ನೋಡಿದ್ರು. ನೋಡಿದ ತಕ್ಷಣ ಅವರಿಬ್ರು ಆಶ್ಚರ್ಯಪಟ್ರು. ವೆನ್ನೆಲ ರೂಮಲ್ಲಿ ಗೋಲ್ಡನ್ ಬಾತ್ರೂಮ್ ಇತ್ತು, ಹಾಸಿನಿ ರೂಮಲ್ಲಿ ಸಿಲ್ವರ್ ಬಾತ್ರೂಮ್ ಇತ್ತು. ಅದನ್ನ ನೋಡಿ ಅವರಿಬ್ರು ಕೂಡ ತುಂಬಾ ಆಶ್ಚರ್ಯಪಟ್ರು. ಅಮ್ಮ ಅಮ್ಮ, ನನ್ ರೂಮ್ ನೋಡಿದ್ಯಾ? ನನ್ ರೂಮ್ ನೋಡಿದ್ಯಾ ಅಮ್ಮ? ನೋಡ್ದೆಮ್ಮ, ಅವರು ಅವತ್ತೇ ಹೇಳಿದ್ರು, ನಾನಿಲ್ಲ ಅಂದ್ರೂ ಕೂಡ ನನ್ ಮಕ್ಳಿಗೆ ಯಾವುದೇ ಕೊರತೆನೂ ಇರಲ್ಲ ಅಂತ. ಅವರು ಹೇಳಿದ್ದನ್ನ ಹಾಗೇನೆ ಮಾಡಿದ್ದಾರೆ. ಹಾಗೆ ಸಾವಿತ್ರಿ, ಹಾಸಿನಿ, ವೆನ್ನೆಲ ಮೂರ್ಜನ ಮಾತಾಡ್ತಾ ಇದ್ದಾಗ ವಾಚ್ಮ್ಯಾನ್ ಅವ್ರ ಹತ್ರ ಬಂದು ಒಂದ್ ದೊಡ್ಡ ಮೂಟೆನ ಕೊಟ್ಟ. ಹಾಗೇನೆ ಒಂದು ಲೆಟರ್ನೂ ಕೊಟ್ಟ. ಇದನ್ನ ಯಾರ್ ಕೊಡಕ್ ಹೇಳಿದ್ದು? ಯಾರೋ ಒಬ್ಬ ವ್ಯಕ್ತಿ ಬಂದು ಈ ಚೀಲ ಕೊಟ್ಟು ಹೋದ್ರಮ್ಮ, ಹಾಗೇನೆ ಈ ಲೆಟರ್ನ ಕೂಡ ಕೊಟ್ಬಿಟ್ಟು ಹೋದ್ರು. ವೆನ್ನೆಲ ಆ ಲೆಟರ್ ತೆಗೆದು ಓದ್ತಾ ಇದ್ಲು. ನನ್ನ ಸ್ನೇಹಿತ ರಾಮಯ್ಯನನ್ನ ಮೋಸ ಮಾಡಿ ಹಣ ತಗೊಂಡು ಓಡ್ ಹೋದವನು ನಾನು. ನನ್ನ ಮುಖ ತೋರಿಸಿ ನಿಮ್ಮ ಹತ್ರ ಕ್ಷಮಾಪಣೆ ನನ್ನಿಂದ ಕೇಳಕ್ಕಾಗಲ್ಲ. ನಾನ್ ಮಾಡಿದ್ದು ತಪ್ಪು, ನನ್ನನ್ನ ಕ್ಷಮಿಸ್ಬಿಡಿ. ಮೋಸ ಮಾಡಿದ ಹಣನ ನಾನ್ ಕೊಟ್ಟಿದ್ದೀನಿ. ವೆನ್ನೆಲ ಲೆಟರ್ ಓದ್ತಾ ಇದ್ದಾಗ ಸಾವಿತ್ರಿ ಜೋರಾಗಿ ಅಳ್ತಾ ಇದ್ಲು. ಅವ್ಳ ಕಣ್ಣಿಂದ ಕಣ್ಣೀರ್ ಬಂತು. ವೆನ್ನೆಲ, ಹಾಸಿನಿ ಇಬ್ರು ಅವಳನ್ನ ಸಮಾಧಾನ ಮಾಡಿದ್ರು. ಅಳ್ಬೇಡ ಅಮ್ಮ, ಅಪ್ಪ ಹೋದ್ರೂ ಕೂಡ ನಾವು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಅವ್ರಿಂದ ಏನೇನಾಗುತ್ತೋ ಎಲ್ಲಾನು ಮಾಡ್ಬಿಟ್ಟಿಟ್ಬಿಟ್ಟು ಹೋಗಿದ್ದಾರೆ. ನೀನು ಅಳ್ಬಾರ್ದು ಅನ್ನೋದು ಅಪ್ಪನ ಆಸೆ ಅಮ್ಮ. ಹಾಗೆ ಇಬ್ರು ಮಕ್ಕಳು ಅವ್ರ ತಾಯಿನ ಸಮಾಧಾನ ಮಾಡಿದ್ರು. ಆ ದಿನದಿಂದ ಅವ್ರ ಮೂರ್ ಜನ ಅದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ವೆನ್ನೆಲ ಗೋಲ್ಡನ್ ಬಾತ್ರೂಮ್ನ, ಹಾಸಿನಿ ಸಿಲ್ವರ್ ಬಾತ್ರೂಮ್ನ ನೋಡಿ ತುಂಬಾನೇ ಸಂತೋಷಪಟ್ರು. ಸತ್ತೋದ ಅವ್ರ ತಂದೆ ಬಗ್ಗೆ ಯೋಚನೆ ಮಾಡ್ಕೊಂಡು ಅವ್ರು ಕೊಟ್ಟ ಕೊನೆ ಉಡುಗೊರೆ ನೋಡಿ ಸಂತೋಷ ಪಟ್ಕೊಂಡು ಸಾವಿತ್ರಿನ ಚೆನ್ನಾಗಿ ನೋಡ್ಕೊಳ್ತಿದ್ರು. ಹಾಗೆ ಅವರು ಯಾವಾಗ್ಲೂ ಯಾವುದೇ ಕೊರತೆನೂ ಇಲ್ದೇ ಇರೋ ತರ ಚೆನ್ನಾಗಿ ಬಾಳೋದಕ್ಕೋಸ್ಕರ ರಾಮಯ್ಯ ಮಾಡಿದ್ರು.